Hi hello ನಮಸ್ಕಾರ and welcome back to my channel. ಸ್ನೇಹಿತರೆ, ಈಗ ತುಂಬ ಜನಕ್ಕೆ ಒಂದು ಅಂಟು ರೋಗ ಬರ್ತಾ ಇರುವಂಥದ್ದು. ಅಂಟು ರೋಗ ಯಾವ ಥರ ಅಂದರೆ, ಒಬ್ಬರ ವಿಚಾರವನ್ನು ಇನ್ನೊಬ್ರಿಗೆ ಅದೇ ವಿಚಾರ ತಲೆಯಲ್ಲಿ ಬರುವಂಥದ್ದು, ಒಬ್ಬರ ಹೇಳಿಕೆ ಒಬ್ಬರ ಒಂದು ಮಾತನ್ನು ಅದೇ ರೀತಿ ಇನ್ನೊಬ್ಬರು ಹೇಳಿ ಒಂದು ವಿವಾದಾತ್ಮಕ ಒಂದು ಒಂದು ಚರ್ಚೆಗೆ ಕಾರಣವಾಗುವಂಥ ಒಂದು ವಿಷಯನ ಸ್ಪ್ರೆಡ್ ಮಾಡುವಂಥದ್ದು. ಇಲ್ಲ ಒಬ್ಬರು ಹೇಗಿರ್ತಾರೋ ಹಾಗೆ ಇನ್ನೊಬ್ಬರ ಥರನೇ ಆ್ಯಕ್ಟಿಂಗ್ ಮಾಡಿ ಒಂದು ನೆಗೆಟಿವಿಟಿಯನ್ನು ಹುಟ್ಕೋ ಹುಟ್ಟಿ ಹಾಕೋದು. ಇಷ್ಟೆಲ್ಲ ಯಾರ ಬಗ್ಗೆ ಅಂದರೆ ದರ್ಶನ್ ಅವರ ಬಗ್ಗೆ. ಹೌದು, ದರ್ಶನ್ ಸರ್ ಅವರು ಒಂದು ಒಂದು ಇಂಟರ್ವ್ಯೂ ಕೊಟ್ಟರು ಕೂಡ ಅದರ ಬಗ್ಗೆ ಒಂದು ನೆಗೆಟಿವ್ ಹುಡು ಹುಡುಕ್ತಾರೆ. ಒಂದು ಟೀಸರ್ ಬಿಟ್ಟರೆ ನೆಗೆಟಿವ್, ಒಂದು ಟೈಟಲ್ ಬಿಟ್ಟರೆ ನೆಗೆಟಿವ್, ಒಂದು ಪೋಸ್ಟ್ ಬಿಟ್ಟರೆ ನೆಗೆಟಿವ್, ಒಂದು ಟ್ರೈಲರ್ ಬಿಟ್ಟರೆ ನೆಗೆಟಿವ್, ಒಂದು ಸಿನಿಮಾ ಬಿಟ್ಟರೆ ಕೂಡ ನೆಗೆಟಿವ್. ಬರೀ ಅವರ ಅವರ ಏನು ಅದು ಸಿನಿಮಾಕ್ಕೆ ಸಂಬಂಧಪಟ್ಟದ್ದು ಯಾವುದೇ ಒಂದು ವಿಚಾರ ಇರಲಿ, ಅದರಲ್ಲಿ ನೆಗೆಟಿವ್ನ ಹುಡುಕಿ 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 ಹುಡುಕೋದ್ರಲ್ಲಿ ತಮ್ಮ ಅರ್ಧ ಜೀವನವನ್ನು ಕಳೆದುಕೊಳ್ತಾರೆ. ಹೌದು, ಮೊನ್ನೆಯಷ್ಟೇ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಒಂದು ಕಾಟೇರ ಸಿನಿಮಾದ ಟ್ರೈಲರ್ ಬಿಟ್ಟಿದ್ದರು. ಆ ಟ್ರೈಲರ್ ಸು ಸಾಕಷ್ಟು ವಿಚಾರಗಳಲ್ಲಿ ದಾಖಲೆ ಮಾಡಿತ್ತು. ಅದರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ. ಆ ಟ್ರೈಲರ್ನಲ್ಲಿ ಒಂದು ಡೈಲಾಗ್ ಇತ್ತು, ಇವರೆಲ್ಲ ಹಾವುಗಳಿದ್ದಂತೆ ವಿಷ ಇಲ್ದಿದ್ದರೆ ಹಿಡಿಬೇಕು, ವಿಷ ಇದ್ದರೆ ಹೊಡಿಬೇಕು ಅಂತ. ಈ ಡೈಲಾಗ್ಲಿ ಅಷ್ಟೊಂದು ಏನೋ ಒಂದು ಪ್ರಚೋದನೆ ಕೊಡುವಂಥ ಒಂದು ಮಾತಿರಲಿಲ್ಲ, ಒಂದು ವಿಚಾರ ಇರಲಿಲ್ಲ. ಸುಮ್ಮನೆ ಒಂದು ಸಿಂಪಲ್ ಆಗಿರುವಂಥ ಒಂದು ಡೈಲಾಗ್ ಇತ್ತು. ಈ ಡೈಲಾಗ್ ನೋಡಿದ ಮೇಲೆ ಕೇಳಿದ ಮೇಲೆ ತುಂಬ ಈ ವಿಚಾರವಂತರು, ಬುದ್ಧಿಜೀವಿಗಳು, ಈ ತುಂಬ ಆಲೋಚನಾ ವ್ಯಕ್ತಿಗಳು, ಚಿಂತಕರು ಕೂಡ ಒಂದು ಒಂದು ಗಂಭೀರವಾಗಿ ಚರ್ಚೆಯಾಗುವಂಥದ್ದು ಒಂದು ವಿಚಾರವನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಏನಂದರೆ, ಈ ರೀತಿ ಮೊದಲೇ ಹಾವುಗಳು ಕಡಿಮೆ ಆಗ್ತಿದೆ, ಅದು ಸಂರಕ್ಷಣೆ ಮಾಡೋದನ್ನು ಬಿಟ್ಟು ಈ ಈ ರೀತಿ ಡೈಲಾಗನ್ನು ಬಳಸಿದರೆ ಎಲ್ಲರೂ ಜನರೆಲ್ಲ ಹಾವುಗಳನ್ನು ಸಾಯಬಡಿತಾರೆ, ಕೊಲ್ತಾರೆ. ಒಂದು ಇನ್ನೊಂದು ಕೆಟ್ಟ ಅದು ದಾರಿಗೆ ಒಂದು ಏನಂತಾರೆ ಅದಕ್ಕೆ, ಒಂದು ಪ್ರಚೋದನೆಗೆ ಒಂದು ಪೂರ್ವಕ ಮಾಡಿಕೊಟ್ಟಂತೆ ನಟ ದರ್ಶನ್ ಅವರ ಡೈಲಾಗು ಹಾಗೆ ಈಗ ಒಂದು ಪ್ರಚೋದನೆ ಮಾಡ್ತಿರುವಂಥದ್ದಿದೆ ಅಂತ ತುಂಬ ಜನ ವ್ಯಕ್ತ ವ್ಯಕ್ತಪಡಿಸ್ತಿದ್ದಾರೆ. ಅವ್ರ ಹೆಸರು ಏನು ಹೇಳಲ್ಲ, ಏನೋ ಇದೆ, ಬಟ್ ಅವ್ರು ಹೇಳಿದರು, ನಾನು ಈ ಸಿ ಎಮ್ ಅವರಿಗೆ ಮತ್ತು ಈ ರಾಜ್ಯಪಾಲರಿಗೆ ಮನವಿ ಮಾಡ್ಕೊಳ್ತೀನಿ, ಚಲನಚಿತ್ರ ಮಂಡಳಿಯವರು ಕೂಡ ಮನವಿ ಮಾಡ್ಕೊಳ್ತೀನಿ, ಈ ಡೈಲಾಗ್ನ ಈ ದೃಶ್ಯವನ್ನು ಆ ಸಿನಿಮಾದಿಂದ ಕತ್ತರಿ ಏಕೆಂದರೆ ತೆಗೆದಾಕಿ ಮತ್ತೆ ಟ್ರೈಲರ್ ಬಿಡಬೇಕು, ಮತ್ತು ಸಿನಿಮಾದಲ್ಲಿ ಕೂಡ ಆ ಡೈಲಾಗ್ ಇರಬಾರ್ದು ಅಂತ ಕೂಡ ತುಂಬ ಜನ ಹೇಳ್ತಾಯಿದ್ದಾರೆ. ಅವರೆಲ್ಲರೂ ಕೂಡ ಒಂದು ರಿಯಾಕ್ಟಾಗಿ ಡಿ ಬಾಸ್ ಅವರ ಫ್ಯಾನ್ಸ್ ಏನು ಹೇಳ್ತಾರೆ ಅಂದರೆ, ನಮ್ಮ ನಟ ದರ್ಶನ್ ಅವರ ಸಿನಿಮಾದಲ್ಲಿ ಯಾಕೆ ಈ ಥರ ನೆಗೆಟಿವಿಟಿ ಹುಡುಕಾಡ್ತಾರಾ, ಬೇರೆಯವ್ರ ಸಿನಿಮಾದಲ್ಲಿ ಏನಿರಲ್ಲ. For example K G F ಸಿನಿಮಾದಲ್ಲೂ ಕೂಡ ಒಂದು ಆನೆ ಹೊಡಿಬೇಕು ಅಂತ ಒಂದು ಡೈಲಾಗ್ ಇತ್ತು, ಅವಾಗ ಕೂಡ ಒಂದು ನಿಮ್ಮ ಧ್ವನಿ ಎಲ್ಲಿ ಕೇಳಿ ಕೇಳಿ ಬರಲೇ ಇಲ್ಲ, ಆವಾಗ ಕೂಡ ಎಲ್ಲಿ ಹೋಗಿದ್ರಿ? ಹಾಗೆ ಮೊನ್ನೆ ಅರ್ಜುನ ಆನೆ ಕೂಡ ಒಂದು ಮೃತಪಟ್ಟಾಗ ನೀವೆಲ್ಲ ಎಲ್ಲಿದ್ರಿ? ಅವಾಗೆಲ್ಲ ಪ್ರಶ್ನೆ ಮಾಡ್ಬೋದಿತ್ತಲ್ಲ. ಮೊನ್ನೆ ಮತ್ತು ಈ ಒಂದೇ ಒಂದೆರಡು ತಿಂಗಳಿಂದ ಒಂದು ಬೆಂಗಳೂರು ಅಥವಾ ಬೆಂಗಳೂರು ಸಿಟಿ ಹತ್ರ ಯಾವುದೊಂದು ಚಿರತೆ ಹಿಡಿಯುವಂಥ ಒಂದು ಕಾರ್ಯಾಚರಣೆಯಲ್ಲಿ ಕೂಡ ಹಿಡಿಯೋಕ್ಕಾಗದೆ ಸೋತು ಆ ಚಿರತೆನ ಸಾಯಿಸ್ತಾರೆ. ಮೊನ್ನೆ ಅರ್ಜುನ ಆನೆಯನ್ನು ಕೂಡ ತುಂಬ ಅದು ಬುದ್ಧಿ ಇಲ್ಲದೆ ಇರುವಂಥ ಒಂದಿಷ್ಟು ಜನರು ತಮ್ಮ ವಿ ವಿಶೇಷ ಬುದ್ಧಿಯನ್ನು ಯೂಸ್ ಮಾಡಿಕೊಂಡು ಅರ್ಜುನ ಆನೆಯನ್ನು ಬಲಿ ಪಡಿತಾರೆ. ಇವರಿಗೆಲ್ಲ ಆ ಥರ ಪ್ರಶ್ನೆ ಮಾಡಬೇಕಿತ್ತು, ಅವ್ರಿಗೊಂದು ಸರಿಯಾದ ಒಂದು ಕ್ರಮದಿಂದ ಅವರಿಗೆ ಶಿಕ್ಷೆ ಕೊಡಿಸ್ಬೇಕಿತ್ತು. ಅದನ್ನೆಲ್ಲ ಬಿಟ್ಟು ಒಂದು ಸಿನಿಮಾದಲ್ಲಿ ಒಂದು ಸಿಂಗಲ್ ಆಗಿರುವಂಥ ಒಂದು ಸಿಂಪಲ್ ಆಗಿರುವಂಥ ಡೈಲಾಗ್ ವಿಚಾರಕ್ಕೆ ಬಂದು ಕಾಲು ಎಳೆಯುವಂಥ ಕೆಲಸ ಮಾಡ್ತಿದ್ರಲ್ಲ ಅಂತ ಹೇಳ್ತಾ ಇದ್ದಾರೆ ಫ್ಯಾನ್ಸು. ಹೌದು, ಹೊರಗಡೆ ತುಂಬ ಜನ ಏನೇನೋ ಆಗ್ತಿದೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಇರ್ಬೋದು, ವನ್ಯಜೀವಿಗಳಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಬೇರೆ ಬೇರೆ ವಿಚಾರಗಳಿಂದ ಮತ್ತು ಬೇರೆ ಬೇರೆ ಈಗ ಒಂದಿಷ್ಟು ವಿಕೃತಿಗಳಿಂದ ಆ ಪರಿಸರದಲ್ಲಿರುವಂಥ ಒಂದಿಷ್ಟು ಪ್ರಾಣಿಗಳಿಗೆ ಎಫೆಕ್ಟ್ ಆಗ್ತಿರುವಂಥದ್ದು. ಅದನ್ನೆಲ್ಲ ಬಿಟ್ಟು ಒಂದು ಸಿನಿಮಾದಲ್ಲಿ ಒಂದು ಡೈಲಾಗ್ ಈ ರೀತಿ ಆ ರೀತಿ ಇದೆ, ಅದ್ರ ಹಾಗಾಗತ್ತೆ, ದರ್ಶನ್ ಅವ್ರು ಹೇಳಿದರೆ ಎಲ್ಲರೂ ಫ್ಯಾನ್ಸ್ ಹೋಗಿ ಸಾಯಿಸಿಬಿಡ್ತಾರೆ, ಇಡೀ ಕಾಡನ್ನೇ ಧ್ವಂಸ ಮಾಡಿಬಿಡ್ತಾರೆ, ದರ್ಶನ್ ಹೇಳಿದರೆ ಹಾಗಾಗತ್ತೆ ಹೀಗಾಗುತ್ತೆ ಅಂತ ತುಂಬ ಜನ ಒಂದು ತಮ್ಮ ಯೂಸ್ಲೆಸ್ ಅಂದರೆ ಈ ಪಾಯಿಂಟ್ಲೆಸ್ಸನ್ನು ಪಾಯಿಂಟ್ ಮಾಡ್ತಾ ಇರುವಂಥದ್ದು. ನಿಮಗೆ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಈಗ ಲಾಕ್ಡೌನ್ ಟೈಮ್ದಲ್ಲಿ ಈ ಮೈಸೂರು ಮೃಗಾಲಯದಲ್ಲಿರುವಂಥ ಒಂದಿಷ್ಟು ಪ್ರಾಣಿಗಳನ್ನು ದತ್ತು ಪಡೆದುಕೊಳ್ಬೇಕಾಗಿತ್ತು. ಆ ಟೈಮ್ದಲ್ಲಿ ನಮ್ಮ ಕನ್ನಡ ಇಂಡ್ರ ಇಂಡಸ್ಟ್ರಿಯಿಂದ ಅಂದರೆ ಕನ್ನಡ ನಮ್ಮ ಚಲನಚಿತ್ರ ವತಿಯಿಂದ ಯಾವ ಒಬ್ಬ ನಟ ಕೂಡ ಮುಂದೆ ಹೋಗಿದ್ದಿಲ್ಲ. ನಮ್ಮ ನಟ ದರ್ಶನ್ ಅವರು ಮುಂದೆ ಹೋಗಿ ಒಂದಷ್ಟು ಪ್ರಾಣಿಗಳನ್ನು ದತ್ತು ಪಡೆದುಕೊಂಡ ಮೇಲೆ ಈ ರೀತಿ ದತ್ತು ಪಡೆದುಕೊಳ್ಳಿ ಅಂತ ಹೇಳಿದ ಮೇಲೆ ತುಂಬ ಜನ ಒಂದು ಚಲನಚಿತ್ರ ನಟರು ನಟಿಯರು ದತ್ತು ದತ್ತು ಪಡೆದುಕೊಂಡರು. ಒಂದಿಷ್ಟು ಬಿಸ್ನೆಸ್ ಮ್ಯಾನ್ ಆಗಿರುವಂಥ ಒಂದಿಷ್ಟು ಕೆಲವೊಂದಿಷ್ಟು ಜನರು ಕೂಡ ದತ್ತು ಪಡೆದುಕೊಂಡರು. ಅಲ್ಲಿವರೆಗೂ ಕೂಡ ಯಾವುದೇ ಆ ಮೃಗಾಲಯಕ್ಕೆ ಭೇಟಿ ಕೊಡದೇ ಇರುವಂಥ ಒಂದಿಷ್ಟು ನಟರು ಕೂಡ ಆಮೇಲೆ ದರ್ಶನ್ ಅವರ ಹೇಳಿದ ಒಂದೇ ಒಂದು ಮಾತಿಗೆ ತುಂಬ ಜನ ಹೋಗಿ ದತ್ತು ಪಡೆದುಕೊಂಡ್ರು. ಅಲ್ಲಿವರೆಗೂ ಕೂಡ ಯಾರೂ ಪಡೆದುಕೊಂಡಿದ್ದಿಲ್ಲ. ಅಷ್ಟೊಂದು ಒಂದು ತುಂಬ ಒಂದು ಪ್ರಾಣಿಗಳಿಗೆ ಮುಗ್ಧತೆಯಿಂದ ಮನಸ್ಸಿರುವಂಥ ದರ್ಶನ್ ಅವರನ್ನು ಈ ರೀತಿ ಒಂದು ಪಾಯಿಂಟ್ಲೆಸ್ ಆಗಿರುವಂಥ ಪಾಯಿಂಟಿಗೆ ಹೋಲಿಸಿ ಸಿನಿಮಾದಲ್ಲಿರುವಂಥ ಡೈಲಾಗ್ನ ತೆಗೆದಾಕಬೇಕು, ಆ ಪಾಯಿಂಟ್ನ ತೆಗೆದಾಕಬೇಕು, ಟ್ರೈಲರ್ದಲ್ಲಿ ಕಟ್ ಮಾಡಬೇಕು, ಸಿನಿಮಾದಲ್ಲೇ ಕಟ್ ಮಾಡಬೇಕು ಅಂತ ಹೇಳ್ತಿದ್ರಲ್ಲ, ನಿಮಗೆಲ್ಲ ಏನು ಹೇಳೋದು ಅಂತಲೇ ತುಂಬ ಜನಕ್ಕೆ ಗೊತ್ತಾಗಲೇ ಇರುವಂಥದ್ದು. ಇನ್ನು D boss fanc ಅವರಂತೂ ಕೂಡ ತುಂಬ ತುಂಬ ಸಿಕ್ಕಾಪಟ್ಟೆ ಬೇಸರ ಮಾಡ್ಕೊಂಡಿದ್ದಾರೆ ಇವರಲ್ಲಿ ಈ ಥರ ಪ್ರಶ್ನೆ ಮಾಡೋರ ಮೇಲೆ. ಮತ್ತು ಪತ್ರ ಬರಿತಿದ್ರಂತೆ, ಏನೋ ಮನವಿ ಮಾಡ್ಕೊಂಡಿದ್ರಂತೆ, ಎಲ್ಲವೆಲ್ಲ ವೇಸ್ಟ್. ಸಿನಿಮಾದಲ್ಲಿ ಯಾವುದೇ ಒಂದು ಏನಾದರೂ ಒಂದು ದೃಶ್ಯ ತೋರಿಸ್ಬೇಕಾದ್ರೆ ಒಂದು ಇದು ಒಂದು ಗ್ರಾಫಿಕ್ಸ್ ಎಡಿಟ್ ಮಾಡಿ ಬಿಟ್ಬಿಡ್ತಾರೆ. ಒರಿಜಿನಲಿಗೆ ಒಂದು ಯಾವುದೇ ಒಂದು ಪ್ರಾಣಿ ಆಗಿರ್ಬೋದು, ಎಲ್ಲ ಒಂದು ಯಾವುದೋ ಒಂದು ಜೀವಿನ ಹಿಂಸೆ ಮಾಡುವಂಥ ಪ್ರಯತ್ನ ಕೂಡ ಯಾವುದೇ ಸಿನಿಮಾದಲ್ಲಿ ಅಷ್ಟೊಂದು ಈಗ ಈಗಿನ ಈಗಿನ ಜನ್ರೇಷನಲ್ಲಿ ಮಾಡೋಕ್ಕೋಗಲ್ಲ. ಯಾಕಂದರೆ ತುಂಬ ಎ ಐ ಆರ್ಟಿಫಿಷಿಯಲ್ ಇರ್ಬೋದು, ಒಂದು ಟೆಕ್ನಿಕ್ಗಳನ್ನು ಯೂಸ್ ಮಾಡ್ಕೊಂಡು ಒಂದು ಕೃತಕವಾಗಿ ಒಂದು ಒಂದು ವಿಷಯವನ್ನು ಸೃಷ್ಟಿ ಮಾಡ್ಕೊಂಡ್ಬಿಡ್ತಾರೆ. ಈಗ ನಿಜ ಜೀವನದಲ್ಲಿ ನಡೆಯುವಂಥ ಒಂದಿಷ್ಟು ಪ್ರಾಣಿಗಳನ್ನು ಪಕ್ಷಿಗಳನ್ನು ತೊಗೊಂಡು ಯಾವುದೇ ಒಂದು ಬಲಿ ಕೊಡುವಂಥ ಈಗಿನ ಸಿನಿಮಾದಲ್ಲಿ ಇಲ್ಲ. ಸುಮ್ಮ ಸುಮ್ಮನೆ ಪಾಯಿಂಟ್ ಔಟ್ ಮಾಡ್ತಿದ್ರೆ ಗೊತ್ತಿಲ್ಲ, ದರ್ಶನ್ ಅವರ ವಿರೋಧಿಗಳ ವಿರೋಧಿಗಳಿಂದ ಕೂಡ ಇದು ಆಗ್ತಾ ಇರುವಂಥದ್ದು, ಅಥವಾ ದರ್ಶನ್ ಅವರನ್ನ ಇಷ್ಟಪಡದೇ ಇರುವಂಥ ಒಂದಿಷ್ಟು ಜನರು ಈ ಈ ಒಂದೇನು ವಿಶೇಷವಾದ ಒಂದು ವಿರೋ ವಿರೋಧಾತ್ಮಕ ಒಂದು ಚರ್ಚೆಯನ್ನು ಕ್ರಿಯೇಟ್ ಮಾಡ್ತಾ ಇರ್ಬೋದು.
ಏನು ಏನು ಮಾಡಿದ್ರು, ಏನು ಹೇಳಿದರು, ಏನೇನು ವಿವಾದಗಳನ್ನು ಸೃಷ್ಟಿ ಮಾಡಿದರೂ ಕೂಡ ದರ್ಶನ್ ಅವರನ್ನು ಯಾರೂ ಕೂಡ ಹಿಂದಾಕೋಕ್ಕಾಗಲ್ಲ, ಅವರ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡೋಕ್ಕಾಗಲ್ಲ, ಅವರನ್ನು ಏನೂ ಕೂಡ ಒಂದು ಇಂಚು ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಸಿನಿಮಾಗೆ ಸಂಬಂಧಪಟ್ಟಂತೆ ಸಿನಿಮಾ ಬರ್ತಿದೆಯೇ ಅಂತ ಅನ್ನುವಾಗ ಕೂಡ ಈ ರೀತಿ ವಿವಾದಗಳನ್ನು ಮಾಡಿಕೊಳ್ತಾರೆ ಜನ. ಬಟ್ ಸಿನಿಮಾಕ್ಕೆ ಎಫೆಕ್ಟ್ ಆಗಲಿ ಅನ್ನೋ ಥರ ಮಾಡ್ತಾ ಇರುವಂಥದ್ದು. ಬಟ್ ಸಿನಿಮಾಕ್ಕಂತೂ ಯಾರೂ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ದರ್ಶನ್ ಅವರ ಫ್ಯಾನ್ಸ್ ಅಷ್ಟೊಂದು ಕ್ರೇಜ್ ಇಟ್ಕೊಂಡಿದ್ದಾರೆ. ಸಿನಿಮಾ ಹೇಗೆ ಡಬ್ಬ ಥರ ಇದ್ದರೂ ಕೂಡ ದರ್ಶನ್ ಅವರನ್ನು ಯಾವ ರೀತಿ ಕೈ ಬಿಡಲ್ಲ. ಮೊನ್ನೆ ಒಂದು ಇವೆಂಟ್ನಲ್ಲಿ ಕೂಡ ಹೇಳಿದರು, ಟ್ರೈಲರ್ ಬಿಡುಗಡೆ ಆಗುವಂಥ ಸಮಯದಲ್ಲಿ ದರ್ಶನ್ ಸರ್ ಅವರು, ಉತ್ತರ ಕನ್ನಡದಿಂದ ನಮಗೆ ಒಂದು ಹೆಚ್ಚು ಪ್ರೀತಿ ಇದೆಯಾ, ನಮಗೆ ಕಲಾವಿದರನ್ನಂತೂ ಯಾವತ್ತೂ ಉಪವಾಸ ಹಾಕಲ್ಲ, ಹಾಗೆ ಹೀಗಂತೂ ಕೂಡ ತಮ್ಮ ಹೇಳಿ ತಮ್ಮ ಖುಷಿಯನ್ನು ಹಂಚಿಕೊಂಡಿದ್ರು ಉತ್ತರ ಕನ್ನಡದ ಜನತೆ ಜೊತೆಗೆ. ತುಂಬ ಇಷ್ಟವಾಗಿರುವಂಥದ್ದು ಒಂದು ದರ್ಶನ್ ಅವರ ಸಿನಿಮಾ ಅಂದರೆ ಹಳ್ಳಿ ಲುಕ್ನಲ್ಲಿ ಒಂದು ಹಳ್ಳಿ ಕಥೆಯನ್ನು ಹೇಳೋಕ್ಕೆ ಕಾಟೇರ ಸಿನಿಮಾದಲ್ಲಿ ಮತ್ತೆ ಬರ್ತಾಯಿದ್ದಾರೆ ದರ್ಶನ್ ಅವರು. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಸಿನಿಮಾವನ್ನು ಥಿಯೇಟರ್ನಲ್ಲಿ ನೋಡಿ.